ಏನು
ಕರುಣ.
ಏನು ಕೇಳು. ಅಯ್ಯೋ, ಏಳು ಗಂಟೆ ಆಯ್ತಂತ ಕೇಳಿದೆ.
ಕರುಣ ಧಾರಾವಾಹಿ ನೋಡಕ್ಕೆ.
ಮಠಕ್ಕೆ ಬರಲ್ಲ ನೀನು?
ನೋಡಿ ಬರ್ತೀನಿ.
ಗಾಯ್ಸ್ ನೋಡಿ ಗಾಯ್ಸ್, ಇವಳು ಟೈಮ್ ಎಷ್ಟಾಯ್ತು ಅಂದ್ಲು, ಸೆವೆನ್ ಓ ಕ್ಲಾಕ್ ಅಂದೆ. ಅದಕ್ಕೆ ಅಂತೇಳಿ ಕರ್ಣಧಾರೆ ನೋಡ್ಬೇಕಂತ ಇವಳು. ನೋಡಿ ಧಾರೆ ಎಷ್ಟು ಹುಚ್ಚಿದೆ ನಮ್ಮ ದಾನ್ವಿತಿಗೆ, ಕರ್ಣಧಾರೆ ನೋಡಿ ಬರ್ತಾಳಂತೆ. ಬಾ
ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.
ಗಾಯ್ಸ್, ಇದು ಎರಡನೇ ದಿನ ನಾವು ಮಠಕ್ಕೆ ಹೋಗ್ತಾ ಇದೀವಿ ಗಾಯ್ಸ್. ನೋಡಿ ಗಾಯ್ಸ್, ದಾನ್ವಿತಿ ಏನ್ ತಾಂತಿದ್ಯೆ? ನಾನು ಬಂದಿದೀವಿ, ಇಲ್ಲೂ ಕಿತ್ತಾಡ್ತಾ ಇದ್ದೀವಿ.
ನಮ್ ಚುಕ್ಕಿ ನೋಡಿ, ಚುಕ್ಕಿ ಹಾಯ್ ಮಾಡು. ಇವರೆಲ್ಲ ಇದನ್ನ ಆಟ ಆಡ್ಬೇಕು ಅಂತ ಅಂದ್ರು, ಇವರೆಲ್ಲ ಇದನ್ನ ಆಟ ಆಡ್ಬೇಕು ಅಂದ್ರು, ಸೊ ಇದು ಕರ್ಕೊಂಡ್ ಬಂದ್ವಿ.
ನೋಡಿ ಗಾಯ್ಸ್, ನಮ್ಮ ತಮ್ಮವರೆಲ್ಲ ಆಡಬೇಕು ಅಂತ ಅಂದರು, ಅದಕ್ಕೆ ಇಲ್ಲೇ ಕರ್ಕೊಂಡು ಬಂದ್ವಿ. ಅವ್ರು ಆಟ ಆಡ್ತಿದ್ದಾರೆ.
ಹಾಯ್ ಮಾಡು ದಾನು, ಆರಾಮ ಕೂತ್ಕ. ಇಲ್ಲಿ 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 ಇದು ಮಾಡು, ಇದು ಇಲ್ಲಿ ಇಲ್ಲಿ ಇದನ್ ಮಾಡು. ಹಾ ಬೇಡ ಬೇಡ, ಇರ್ಲಿ ಬಿಡ, ಅದು ಲೂಸದ ಇವನ್ ಹಿಡ್ಕ. ಇಲ್ಲ ನೋಡಿ ಇಲ್ಲಿ ನೋಡಿ ಗೈಸ್, ಆಟ ಆಡ್ಸಾ ಅದಕ್ಕೆ ಇವರೆಲ್ಲ ನಿಂತವ್ರು ಇಲ್ಲಿ. ದಾನು ಪಾಪ ನೋಡ್ತಾನೆ ಇದ್ದೀರಲ್ಲ. ದಿಗಂತಿ ದಿಗಂತಿ ಫೋನ್ ಮಾಡ್ತಾನೆ ಎಲ್ಲದನ. ಗಾಯ್ಸ್, ಇವನು ನಮ್ನ ಬಿಟ್ಟು ಬಂದಿದ್ದ, ಇದು ವಾಚ್ ಯಾರೋ ಕೊಡ್ಸಿದಾರೆ. ಎಷ್ಟು ಹೇಳ ಅಂತಂದ್ರೆ ಬಾ ಇದು ಬಾರ್ಗಿಂಗ್ ಮಾಡಿ ಬಂದೆ ಅಂತ ಹೇಳ್ತಾನೆ. ಇದು ಇವ್ನು ತಗೊಂಡಿರೋದಲ್ಲ, ಕೊಡ್ಸಿರೋದು. ಯಾರು ಅಂತ ಕೇಳು, ಹೇಳಂಗಿಲ್ಲ ಗಾಯ್ಸ್.
ಒಂದಲ್ಲ ಒಂದಿನ ಹೊರಗೆ ಬರುತ್ತೆ ಗೈಸ್, ಹೇಳ್ತೀನಿ.
ಫುಲ್ ಸೀಕ್ರೆಟ್ ಅದು.
ಸೀಕ್ ಆ ನೋಡಿ, ಸೀಕ್ರೆಟ್ ಅಂತ ನೋಡೆ.
ಹಂಗೆಲ್ಲ ಯಾರು ಬರಲ್ಲ ಊರಿಗೆ.
ಬ್ರೇಕ್ ಡ್ಯಾನ್ಸ್ ಆಡಕ್ ಕರಿತಿದೀವಿ, ಬರಂಗಿಲ್ಲ. ನಾ ಕರ್ಕೊಂಡು ಹೋಗ್ತೀನಿ, ಬಂದೇ ಬರ್ತಾಳೆ, ಆಟ ಆಡ್ಸಿ ಆಟ ಆಡಿಸ್ತೀವಿ ಅಷ್ಟೇ. ಹ್ಞೂ ಬಾ. ಫೈನಲಿ ನಾವು ಆ, ಓಯ್ ಏನೇ ನಾವೆಲ್ಲ ಬ್ರೇಕ್ ಡ್ಯಾನ್ಸ್ ಆಡಕ್ ಹೋಗ್ತಾ ಇದೀವಿ ಗೈಸ್. ಫೈನಲಿ ನಾವು ಇದು
ಎಲ್ಲ ನಾನೇ ಕರ್ಕೊಂಡು ಹೋಗ್ತೀರಾ ದುಡ್ಡು ಹಾಕಿ, ಎಲ್ಲ ನನ್ನ ಸ್ಪಾನ್ಸರು.
ನಮ್ ದಿಗಂತಿ, ನಾವು ಬ್ರೇಕ್ ಡ್ಯಾನ್ಸ್ ಆಡಕ್ ಹೋಗ್ತಾ ಇದೀವಿ ಗೈಸ್.
ಬಟ್ ಫೋನ್ ಪೇ ವರ್ಕ್ ಆಗ್ತಿಲ್ಲ, ನೆಟ್ವರ್ಕ್ ಇಲ್ಲ ಅಂತೆ.
ಅದಕ್ಕೆ ಕ್ಯಾಶ್ ಕೊಟ್ಟು ಹೋಗ್ತಾ ಇದೀವಿ. ಫೈನಲಿ ನಾವು ಟಿಕೆಟ್ ತಗೊಂಡಿದೀವಿ, ಸಾಧಿಸ್ಬಿಟ್ಟಿದೀವಿ ಗೈಸ್.
ಸಾಧಿಸ್ಬಿಟ್ಟಿ ಸಾಧಿಸ್ಬಿಟ್ಟಿ ಸಾಧ ಆಸೆ ನಾವು.
ನೋಡಿ ಗೈಸ್, ಎಲ್ಲ ಹೇಳ್ತಾರೆ. ಒನ್ ಅವರ್ ಆಯ್ತು, ನಾವಿನ್ನ ಟಿಕೆಟ್ ತಗೊಂಡಿದೀವಿ, ಬಟ್ ಇನ್ನು ಹೋಗಕ್ಕೆ ಆಗಿಲ್ಲ ಗೈಸ್.
ಗೈಸ್ ತೂಕಾಡಿ ತೂಕಾಡಿ ಕೈಯೆಲ್ಲ ಕೈಯೆಲ್ಲ ನೋವು ಮಾಡ್ಕೊಂಡ್ವಿ ಗೈಸ್.
ಟಿಕೆಟ್ ತಗೊಳಕ್ಕೆ ಒನ್ ಅವರ್, ಹೋಗೋದಕ್ಕೆ ಟೂ ಅವರ್ಸ್ ಬೇಕು. ಓ ಯಶು ಗೈಸ್, ಫೈನಲಿ ಸಕ್ಕತ್ತಾಗಿತ್ತು, ಸೈಕ್ ಆಗಿತ್ತು. ತಲೆಗೆಲ್ಲ ಮಾಡ್ತಾರೆ ಎಲ್ಲರಿಗೂ.
ಬಂಗಾರ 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 ಬಂಗಾರ.
ನಾವು ಹೇಳ್ಬಿಟ್ಟೆ ಸಾಂಗ್ ಹಾಕ್ತಿದ್ವಿ ಗಾಯ್.
ನಾನು ಹೇಳಿದ ಹೂವಿನ ಬಾಣ ಬಂತೆ, ಬಣ್ಣ ಹಾಕಿದ್ದೆ.
ನಾವ್ ಹೇಳಿ ಇವ್ರಾದ್ರೆ ನಂಗೆ ಬಿಟ್ಬಿಟ್ಟು ಹೋಗ್ಬಿಟ್ರು ಗೈಸ್. ಕಮಲ ಕಮಲ ಕಾಸು ಅಂದ್ರೆ ನಮ್ದು ಗಾಯ್. ಏನಂತ ಹೇಳ್ತಿ? ಸೈಕ್ ಸೈಕ್ ಆಗಿದೆ. ಆಟಾಡಿದ್ವಿ, ಗೇಮ್ಸ್ ಎಲ್ಲ ಆಯ್ತು. ಇವಾಗ ಸ್ವಲ್ಪ ಹೋಗಿ.
ಸಾರಿ ಗೈಸ್, ನಾನು ಒಂದ್ ಸ್ವಲ್ಪ ತಪ್ಪು ಮಾಡ್ಬಿಟ್ಟಿನಿ ಲಾಗಾಗೆ.
ಏನ್ ತಪ್ಪು ಮಾಡ್ಬಿಟ್ಟಿದ್ಯಾ?
ಅದು ಹಾಡ್ ಸಿಮ್ಮಲ್ ತೋರ್ಸಕ್ ಹೋಗಿ ಪಕ್ ಸಿಮ್ಮಲ್ ತೋರ್ಸ್ಬಿಟ್ಟಿನಿ. ಅದನ್ನ ಕಟ್ ಮಾಡಿ, ಅದನ್ನ ಕಟ್ ಮಾಡಿ.
ಗಾಯ್ಸ್, ನಾವು ಇವಾಗ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದೀವಿ ಗಾಯ್ಸ್. ಬಟ್ ತುಂಬಾ ಚೆನ್ನಾಗಿದೆ. ಹಾ ನೋಡೋಣ. ಬ್ರೇಕ್ ಡ್ಯಾನ್ಸ್ ಚೆನ್ನಾಗಿತ್ತು, ಆಟ ಆಡಿದ್ವಿ, ಸೂಪರ್ ಸೈಕ್ ಆಗಿತ್ತು. ಸಾಂಗು ಅಷ್ಟೇ, ಬ್ಯಾಂಗಲ್ ಬಂಗ್ರಿ ನಾವೇ ಹೇಳ್ಬಿಟ್ಟು ಹಾಕ್ಸಿದ್ವಿ ಗಾಯ್ಸ್.
ಏ, ನಾನು ಹೇಳಿದ್ ಬೇರೆ, ನಾನು ಹೇಳಿದ್ ಬೇರೆ, ನಾನು ಹೇಳಿದ್ದು ಹೂವಿನ ಬಾಣ ಬಂತು.
ಸಕ್ಕತ್ತಾಗಿತ್ತು, ಸೈಕ್ ಆಗಿತ್ತು. ಹಾ ನೋಡು, ಕರೆಕ್ಟಾಗಿ ಇವ್ರು ಕಂಡು ಹಿಡ್ದವ್ರೆ.
ಏ, ನಾನೇ ಕಂಡಿಡ್ದಿದ್ದಲ್ಲಿ, ನಿಮಗೆ ಗೊತ್ತಿಲ್ಲ.
ಇವರು ಯಾವಾಗಲೂ ಅಂದ್ರೆ ಲೇಟಾಗಿ ಬರ್ತಾರೆ, ಬೇಗ ಬರಲ್ಲ. ಅನುಭವ ಮಂಟಪ ಹೋಗ್ತಾ ಇದ್ವಿ.
ಹಾ, ಹೋಗೋಣ ಹೋಗೋಣ.
ನೋಡಿ, ಲೈಟಿಂಗ್ಸ್ ಎಲ್ಲ ಹೆಂಗೈತೆ,
ಏ ಮಸ್ತ್ ಇದೆ.
ತುಂಬಾ ಚೆನ್ನಾಗೈತೆ. ನಮ್ಮ ತಮ್ಮ ಬಂದಿಲ್ಲ ಮೂವಿ ಹೋಗಕ್ಕೆ, ಅದಕ್ಕೆ ನಾವೇ ಬಂದಿದ್ದೀವಿ.
ನಾಳೆ ಕಾಂತಾರ ಮೂವಿಗೆ ಹೋಗೋಣ.
ಆರಾಮಾಗಿ
ಸೈಕಾದಾರ ಮೂವಿ.
ನಮ್ಮ ಬಸವಣ್ಣ ಮಾಡೋರು ನೋಡಿ, ನಮ್ ಕಾಣ್ತಾ ಇದ್ದೀನಿ ಅದ್ರಾಗೆ. ಬಸವಣ್ಣ ಅವರು ಬಿಸಿ ಆಗವ್ರೆ ಎಲ್ಲ ಫೋಟೋಸ್ ತಗೊಳಕ್ಕೆ, ಅದಕ್ಕೆ ನಾವು ಮಾಡೋ ಆಮೇಲೆ ತಗೊಳ್ಳೋ ನಾವು ಸೇರಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಊಟ ಮಾಡಿಲ್ಲ.
ಊಟ ಮಾಡಿರಲ್ಲ, ವಾಚ್ ವಾಚ್ ಪ್ರಭಾವ ಅದೆಲ್ಲ,
ಹತ್ತು ಗಂಟೆ ಹತ್ತು ಗಂಟೆ ಆದ್ರೂ ಊಟ ಮಾಡಿಲ್ಲ. ಹತ್ತುವರೆ ಆಗೈತೆ ಬಂದೈತೆ.
ಇದೆಲ್ಲ ವಾಚ್ ಪ್ರಭಾವ ಗಾಯ್ಸ್.
ವಾಚ್ ಪ್ರಭಾವ ಅಲ್ಲ ಗೈಸ್, ಅದು ವಾಚ್ ಪ್ರಭಾವ ಅಲ್ಲ.
ಕಂಡಿಡಿತೀನಿ ಕಂಡಿಡಿತೀನಿ, ಬಿಡಲ್ಲ, ಕಂಡಿಡಿತೀನಿ.
ಹುಡುಗರು ಬಂದಿದ್ರು.
ಹುಡುಗರು ಬಂದಿದ್ರು, ಹುಡುಗಿಯರು ಬಂದಿದ್ರ.
ಏ ಹುಡುಗರು ಹುಡುಗಿಯರು ಬಂದಿದ್ರು.
ಹಾ ನೋಡ್ರ ಗಾಯ್ಸ್, ಅಷ್ಟು ನನಗೆ ಏನ್ ಗೊತ್ತಾ, ಯಾರು ಬೇಕಾದ್ರೂ ಏನು ನಂಬಿಸ್ಬೋದು, ಬಟ್ ನನ್ನ ಅಷ್ಟು ಸುಲಭಗೆ ಸಾಧ್ಯನೇ ಇಲ್ಲ.
ಅಂದ್ರೆ ಏನೋ ನಿಂದ. ಹಾಯ್. ಏ ಪಕ್ಕ Hundred percent.
Guys, ನಾವು ಇವಾಗ ಅನುಭವ ಮಂಟಪ ಒಳಗಡೆ ಹೋಗಕ್ಕಾಗಿಲ್ಲ, ಯಾಕಂದ್ರೆ ಫಂಕ್ಷನ್ಸ್ ಎಲ್ಲ ಮುಗಿದೈತೆ, ಬರೀ ಪ್ರವಾಸ ಎಲ್ಲ ವಾಪಸ್ ಬರ್ತಾವ್ರೆ. ಇವನು ಐಫೋನಲ್ಲಿ ಇದೆ, ಒಂದು ಗ್ರೂಪ್ ವಿಡಿಯೋ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ನೋಡೋಣ, ಚೆಕ್ ಮಾಡ್ಬಿಟ್ಟು ಮಾಡಿಬಿಟ್ಟು ಬರ್ತೀವಿ. Come let's go. ಒಂದು ಗ್ರೂಪ್ ವಿಡಿಯೋ ಮಾಡಿದೀವಿ, ಅದನ್ನ ಪೋಸ್ಟ್ ಮಾಡ್ತೀವಿ ಗೈಸ್.
ಈಗ ನಾನು
ಆಕ್ಚುಲಿ ನಾನು ನಮ್ ನಾನು ಸಖತ್ ಸೈಕಾಗಿ ಮಾಡಿದೀವಿ ನೋಡಿ ನೀವು. ಅಷ್ಟೇ. ಆಮೇಲೆ ಎಲ್ಲ ಕೂತವ್ರು ಇವರು.
ನೋಡಿ ನೋಡಿ ಗಾಯ್ಸ್, ಇಲ್ಲಿ ಕುತ್ಕೊಂಡಿದ್ದಾರೆ.
ಬಾರ, ಲೈಕ್ ಮಾಡು, ಶೇರ್ ಮಾಡು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡು ಹೇಳು,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನೋಡಿ ಗಾಯ್ಸ್, ನಮ್ ದಾನ್ವಿತ್ ಹೇಳಿರ್ತಾರೆ, ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾವು ಮಠಕ್ಕೆ ಬಂದಿದ್ದೀವಿ.
ಮಠಕ್ಕೆ ಬಂದಿದೀವಿ ಎರಡನೇ ದಿನ. ನಮ್ಮ ಅಕ್ಕ ಏನ್ ಹೇಳ್ತಾರೆ ಕೇಳೋಣ, ಹೇಳು.
ಹೌದು.
ಏನ್ ಹೇಳೋಣ ಗಾಯ್ಸ್, ಏನೋ ಬ್ರೇಕ್ ಡ್ಯಾನ್ಸ್ ಆಡಿದ್ವಿ ನಾವು, ಚೆನ್ನಾಗಿತ್ತು.
ನೋಡಿ ಗಾಯ್ಸ್, ಬರೀ ರೀಲ್ಸ್ ಮಾಡಕ್ ಸಾಯ್ತಾರೆ.
ಡ್ಯಾನ್ಸ್ ರೀಲ್ಸ್ ಮಾಡಿದ್ವಿ, ಅದು ಚೆನ್ನಾಗಿತ್ತು. ಈಗ ಇನ್ನೊಂದಕ್ಕೆ ರೆಡಿ ಆಗ್ತೀವಿ.
ಅವ ಬೇರೆ ಡ್ಯಾನ್ಸ್ ಮಾಡೋಣ.
ಹಾಯ್ ಗಾಯ್ಸ್, ಬನ್ನಿ ರೀಲ್ಸ್ ಮಾಡೋಣ ನೀವು.
ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ.
ಆ, ಬಾ, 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 ಬಾ.
ಬನ್ನಿ ಬನ್ನಿ ಜನರೇ. ಮುಗಿಸ್ಕೊಂಡು ಎಲ್ಲ ಮನೆಗೆ ಹೋಗ್ತಾ ಇದ್ವಿ. ಬಾಯ್ ಬಾಯ್.
ಹೇಗ.
ಕಾರ್ಯಕ್ರಮದ.